ಬೆಟ್ಟದ ನೆಲ್ಲಿಕಾಯಿಯ ಹೊಸ ಮಸಾಲೆ ಚಿತ್ರಾನ್ನ. poornashri srushtiಗೆ ಸ್ವಾಗತ. ಇದೊಂದು ಎರಡು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಇಟ್ಕೊಂಡಿದ್ದೀನಿ. ನೀವು ಆರತಿ ಮಾಡಿರೋವಂಥದ್ದು ಈ ಥರ ಹೆಚ್ಚಿ ಆರತಿ ಮಾಡಿರ್ತೀರಲ್ಲ, ಬತ್ತಿ ಇಟ್ಟು ಅದನ್ನು ಕೂಡ ಉಪಯೋಗಿಸ್ಕೋಬಹುದು. ಒಂದು ಸ್ವಲ್ಪ ತೆಂಗಿನ ತುರಿ ಮತ್ತು ಹುರ್ಗಡ್ಲೆ ಒಂಚೂರು ಉಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಈ ಸಾಸಿವೆ, ಜೀರಿಗೆ, ಮೆಣಸು ಮತ್ತು ಎಳ್ಳನ್ನು ಒಂದು ಸುತ್ತು ಹುರ್ಕೊಳ್ತೀನಿ. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಟ್ಟಿಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಸಕ್ಕರೆ ಕೂಡ ಇದ್ರ ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕೂಡ ಹಾಕ್ಕೋಬೋದು ಸಕ್ಕರೆ ಬದಲು. 2 ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿದ್ದೀನಿ. ಇದು ಚಿಟ ಚಿಟ ಅಂತಿದೆ. ಈಗ ಕಡಲೆಕಾಯಿ ಹಾಕ್ಕೊಳ್ತೀನಿ, ಕಡಲೆಕಾಯಿ ಬೀಜ. ಇದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆನ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ. ಕಡಲೆ ಬೀಜ ಬೇಕಾದ್ರೆ ತೆಗೆದಿಟ್ಕೊಂಡು ಮೇಲೆ ಕೂಡ ಹಾಕ್ಕೋಬಹುದು, ನಿಮ್ಮಿಷ್ಟ. ಇದು ಚೆನ್ನಾಗಿ ರೋಸ್ಟ್ ಆಗಲಿ. ಇವಾಗ ಅದಕ್ಕೆ ರುಬ್ಬಿದ್ದನ್ನು ಹಾಕ್ಕೊಂಬಿಡೋಣ. ರುಬ್ಬಿದ್ದಕ್ಕೆ ನೀರು ಹಾಕಿದರೆ ಅದು ಕಡಲೆಕಾಯಿ ಬೀಜ ಮೆತ್ತಗಾಗೋ ಚಾನ್ಸ್ ಇರುತ್ತೆ. ನಾನು ನೀರು ಹಾಕಿಲ್ಲ, ಆದ್ದರಿಂದ ಪರವಾಗಿಲ್ಲ ಅಂತ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಎಳ್ಳು ಅದಕ್ಕೆ ಹಾಕಿದ್ದೀವಿ ರುಬ್ಬಕ್ಕೆ, ಆದರೂ ಇದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈಗ ನಾವು ರುಬ್ಕೊಂಡಿರೋದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಕಾರ್ತಿಕ್ ಮಾಸದಲ್ಲಿ ನೆಲ್ಲಿಕಾಯಿ ಉಪಯೋಗಿಸೋದು ಒಳ್ಳೆಯದು ಅಂತಲೇ ಇದು ಶಾಸ್ತ್ರ ಮಾಡಿದ್ದಾರೆ. ಹಾಗಾದರೂ ತಂದು ದೇವರಿಗೆ ಅಂತ ಇಟ್ಟು ತಿನ್ನಲಿ ಅಂತ, ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗಲಿ ಅಂತಲೇ ನಮ್ಮ ಹಿರಿಯರು ಸುಮಾರು ಶಾಸ್ತ್ರಗಳು ಮಾಡಿರೋದು. ಆದ್ದರಿಂದ ನಾವು ಅದರದ್ದು ಲಾಭ ಪಡೆಯೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ಹಾಗೆ ಹುರ್ಕೊಂಡ್ರೆ ಸಾಕು. ಹಸಿಯಾಗೆ ತಿನ್ನುವಂಥ ಪದಾರ್ಥಗಳೇ ಎಲ್ಲ ಇರೋದು, ಅದರಿಂದ ಏನು ತೊಂದರೆ ಇಲ್ಲ, ಒಂದು ಸುತ್ತು ಕಮ್ಮಿ ಹುರಿದ್ರು ಕೂಡ. ಈಗ ಇದನ್ನು ತಣ್ಣಗಾದ್ಮೇಲೆ ಅನ್ನಕ್ಕೆ ಹಾಕಿ ಕಲಸೋಣ. ಅನ್ನ ಕೂಡ ತುಂಬ ಬಿಸಿದು ಹಾಕ್ಕೋಬೇಡಿ, ಕಡಲೆಕಾಯಿ ಬೀಜ ಮೆತ್ತಗಾಗೋ ಚಾನ್ಸ್ ಇರುತ್ತೆ ಅದರಿಂದನೂ ಕೂಡ. ಎಷ್ಟು ಮಸಾಲೆ ಒಂದು ಬಟ್ಲು ಅಕ್ಕಿ ಅನ್ನಕ್ಕೆ ಸಾಕಾಗುತ್ತೆ. ಇದು ಸರ್ವ್ ಮಾಡುವಾಗ ಬೇಕಿದ್ದರೆ ತೆಂಗಿನ ತುರಿ ಕೂಡ ಹಾಕ್ಕೋಬಹುದು.